ಮಾನ್ವಿ ತಾಲೂಕಿನಲ್ಲಿ ಹೆಚ್ಚಾಗಿ ಜೋಳ ಬೆಳೆಯಲಾಗಿದ್ದು, ಸರ್ಕಾರ ಕೂಡಲೇ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಪದಾಧಿಕಾರಿಗಳು ಮಾನ್ವಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನಲ್ಲಿ ಖರೀದಿ ಕೇಂದ್ರ ನೋಂದಣಿ ಬಂದ್ ಮಾಡಿದ್ದರಿಂದ ರೈತರಿಗೆ ತೊಂದರೆಯಾಗಿದೆ. ರೈತರು ಬೆಳೆದ ಜೋಳಕ್ಕೆ ಹುಳುಗಳು ಬಿದ್ದರೆ ಇದಕ್ಕೆ ಯಾರು ಹೊಣೆ ಎಂದು ರೈತ ಸಂಘದ ತಾಲೂಕು ಅಧ್ಯಕ್ಷ ಹೊಳೆಯಪ್ಪ ಉಟಕನೂರು ಗುಡುಗಿದರು. ಸರ್ಕಾರ ಕೂಡಲೇ ಬಡ ರೈತರ ಸಮಸ್ಯೆ ಅರಿತು ಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು. ಒಂದು ವೇಳೆ ನಿರ್ಲಕ್ಷ್ಯ ತೋರಿದ್ದೇ ಆದಲ್ಲಿ ರೈತ ಸಂಘದಿಂದ ಉಗ್ರವಾಗಿ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು.
ಏನು ಈಗಾಗಲೇ ಏನು ಜೋಳ ನೋಂದಣಿಯನ್ನು ಪ್ರಾರಂಭ ಆಗಿ ಒಂದು ದಿನದಲ್ಲೇ ಏನು ಜೋಳ ನೋಂದಣಿ ಮಾಡೋದನ್ನು ಸ್ಥಗಿತಗೊಂಡಿರುತ್ತದೆ. ಹಾಗಾಗಿ ರೈತರು ಗೊಂದಲಕ್ಕೀಡಾಗಿದ್ದೀವಿ. ಏನು ತಕ್ಷಣ ಹಿಂಗಾರು ಮುಂಗಾರು ಏನು ನೋಂದಣಿಯನ್ನು ಪ್ರಾರಂಭಿಸಬೇಕು, ಅದೇ ರೀತಿಯಾಗಿ ತಕ್ಷಣ ಖರೀದಿಯನ್ನು ಪ್ರಾರಂಭಿಸಬೇಕು. ಏನು ನಾವೀಗಾಗಲೇ ಕಟಾವು ಮಾಡಿ ರಾಶಿಯನ್ನು ಮಾಡಿ ಏನು ಹೊಲಗಳಲ್ಲಿ ಮನೆಗಳಲ್ಲಿ ತುಂಬಿ ಇಟ್ಕೊಂಡಿದ್ದೀವಿ. ಹಾಗಾಗಿ ಏನು ತಕ್ಷಣ ಸರ್ಕಾರ ಏನು ನೋಂದಣಿ ಕೇಂದ್ರವನ್ನು ನೋಂದಣಿ ಮತ್ತು ಖರೀದಿಯನ್ನು ಏಕಕಾಲಕ್ಕೆ ಪ್ರಾರಂಭಿಸದೆ ಹೋದರೆ ನಮಗೆ ನಷ್ಟ ಆಗ್ತದೆ. ಮುಂದಿನ ದಿನಗಳಲ್ಲಿ ಜೋಳಕ್ಕೆ ಹುಳ ಬರುವಂತಹ ಸಂಭವ ಇರೋದರಿಂದ ಮುಂದೆ ನಮ್ಮ ಏನು ಬೆಳೆ ಭಾಳ ನಷ್ಟ ಹೊಂದ್ತದೆ. ಹಾಗಾಗಿ ತಕ್ಷಣ ಏನು ಪ್ರಾರಂಭಿಸಬೇಕು. ಪ್ರಾರಂಭಿಸದೆ ಹೋದರೆ ಏನು ತಾಲೂಕಿನಾದ್ಯಂತ ಏನು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ರೈತರ ಜೊತೆಗೂಡಿ ಈ ನಮ್ಮ ಸಮಸ್ಯೆಗಳಿಗೆ ಏನು ಸ್ಪಂದನೆ ಕೊಡದೇ ಇದ್ದರೆ ರಸ್ತೆ ತಡೆ ಮೂಡುವ ಮಾಡುವ ಮುಖಾಂತರ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಈ ಸರ್ಕಾರ ಇರೋದು ಯಾವಾಗಲೂ ರೈತರಿಗೆ ತುಟಿಗೆ ತುಪ್ಪ ಹಚ್ಚುವಂಥ ಕೆಲಸ ಮಾಡುತ್ತಾ ಬಂದಿದೆ. ಏನು ಸತತ ನಾವು ವ್ಯವಸಾಯ ಮಾಡ್ತೀಗ ನಮ್ಮ ತಂದೆ ತಾತನೂರು ವ್ಯವಸಾಯ ಮಾಡ್ತಾರಿಂದನೂ ಈ ಸರ್ಕಾರಗಳು ರೈತರನ್ನ ವಂಚಿಸುತ್ತಾ ಏನು ನಮಗೆ ತುಟಿಗೆ ತುಪ್ಪ ಸವರುವಂಥ ಕಾರ್ಯಕ್ರಮ ಎಲ್ಲ ಜಾರಿ ಮಾಡ್ತಾನೆ ಬಂದಿದೆ. ನಮಗೇನಂತಂದರೆ ತಾವೇ ಹೇಳಿದ ರೀತಿ ಖರೀದಿ ಕೇಂದ್ರ ಏನು ಏನು ಓಪನ್ ಮಾಡಿದ್ದೀರಿ, ಏನು ಖರೀದಿ ಕೇಂದ್ರ ನೋಂದಣಿಯನ್ನು ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದಿದ್ದೀರಿ. ಅದನ್ನು ನೇಮಕ ವ್ಯವಸ್ಥೆ ಅಲ್ಲದೆ ನೀವೇನು ಮೂರು ಲಕ್ಷ ಸಾವಿರ ಮೆಟ್ರಿಕ್ ಟನ್ ಏನು ಘೋಷಣೆ ಮಾಡಿದ್ದೀರಿ. ಅದೇ ರೀತಿಯಾಗಿ ಅದನ್ನು ತಕ್ಷಣ ಪ್ರಾರಂಭಿಸ್ಬೇಕೇ, ನಿಮ್ದೇನು ಕಷ್ಟ? ತಕ್ಷಣ ಪ್ರಾರಂಭಿಸಬೇಕು. ನಾವೇನು ಕಟಾವು ಮಾಡಿದಂಥ ಜೋಳವನ್ನು ತಂದು ನಿಮ್ಮ ಖರೀದಿ ಕೇಂದ್ರಕ್ಕೆ ಆಗೋದಕ್ಕೆ ಯಾಕೆ ನೀವು ಈ ರೀತಿ ರೈತರಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದೀರಿ ಅನ್ನೋದು ರೈತರಿಗೆ ಸರ್ಕಾರಕ್ಕೆ ಪ್ರಶ್ನೆಯನ್ನು ನಾವು ಕೇಳ್ತಾ ಇದ್ದೀವಿ. ಇದಕ್ಕೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನು ನಿರ್ಲಕ್ಷ್ಯ ಕಾರಣ, ಇಲ್ಲಿರ್ತಕ್ಕಂಥ ಸರ್ಕಾರ ರೈತರ ಬಗ್ಗೆ ಏನು ನಿಷ್ಕಾಳಜಿ ತೋರ್ತಾ ಇದೆ. ಏನು ರೈತರ ಬಗ್ಗೆ ಏನು ಇವರು ನಿಷ್ಕಾಳಜಿ ಕಾಳ ವ್ಯಕ್ತಪಡಿಸಿ ರೈತರ ಜೊತೆಗೆ ಸರಿಯಾಗಿ ಸ್ಪಂದನೆ ಇಲ್ಲದಕ್ಕೆ ಈ ಸರ್ಕಾರಕ್ಕೆ ರೈತರ ಕಷ್ಟ ಅರ್ಥ ಆಗುವಂಥ ಪರಿಸ್ಥಿತಿ, ಅರ್ಥ ಆಗಲಾರ್ದಂಥ ಪರಿಸ್ಥಿತಿ ಬಂದೊದಗಿದೆ.
ಸರ್ ನಮಸ್ತೆ, ನನ್ನ ಹೆಸರು ಒಳ್ಳೆ ಪಂಕೇಶಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಸರ್ ಮಾನ್ವಿಯಿಂದ.
ಸರ್, ಇಲ್ಲೇನು ಈಗ ಜೋಳ ಮುಂಗಾರು ಅಂದ್ಕೇಸಿ ಖರೀದಿ ಕೇಂದ್ರ ಚಾಲು ಮಾಡಿ ಕೇಸಿ ಪ್ರಾರಂಭ ಮಾಡಿ ಅಧಿಕಾರಿಗಳು ಇದರಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಯಾಕಂದರೆ ರೈತರಿಗೆ ಮೂಗಿಗೆ ತುಪ್ಪ ಸರ್ ಸರ್ ಈಗ ತುಟಿಗೆ ಹಚ್ಚಲ್ಲ, ಮೂಗಿ ಎತ್ತಾಗ ಮೂಗಿಗೆ ನಾಲಿಗೆ ಯಾಕೆ ನೆಕ್ರಪ್ಪ ಅಂತ ಹೇಳ್ತಾರೆ ಸರ್. ಈಗ ಏನು ಸರ್ ಸಂಪೂರ್ಣವಾಗಿ ಹಿಂಗೆ ಥರ ಜೋಳ ಬೆಳೆದವರು ನಾಳೆ ನೋಡ್ರಿ ಉಳತ್ತು ಹೋಗ್ತವೆ. ಈಗ ಕೇಂದ್ರ ಬಡ ಸ್ಟಾರ್ಟ್ ಈಗ ಚಾಲು ಆಗಿದೆ ಹೋದ್ರಂತ ರೈತರೆಲ್ಲ ಬೀದಿ ಬರ್ತಾರೆ ಸರ್. ಈಗ ಮುಂದಿನ ದಿನಮಾನಗಳಲ್ಲಿ ಈಗ ಚಾಲು ಮಾಡಿದ ಹಿಂಗಾರು ಮುಂಗಾರು ಚಾಲು ಮಾಡದೆ ಹೋದರೆ ಎಲ್ಲ ತಾಲೂಕಿನಾದ್ಯಂತ ರೈತರೆಲ್ಲ ಕೂಡಿಕೇಸಿ ಸಂಪೂರ್ಣವಾಗಿ ರಸ್ತೆ ರೋಕವನ್ನು ಮಾಡ್ತೇವೆ ಏನಪ್ಪ ಅದು ಅಂದಕೇಸಿ ಇವು ಅಧಿಕಾರಿಗಳ ಮುಖಾಂತರ ಹಾಗೂ ಶಾಸಕರಿಗೂ ಹಾಗೂ ಸಚಿವರಿಗೆ ನಾವು ಇದ್ರ ಇದ್ರ ಮುಖಾಂತರ ನಾವು ಹೇಳಿಕೆ ನೀಡ್ತೇವೆ. ಏಕೆಂದರೆ ನೋಡಿ ಸ್ವಾಮಿ, ರೈತರೆಲ್ಲ ಬೀದಿ ಬರ್ತಿದ್ದಾರ ನೋಡ್ರಿ. ಜೋಳ ಮುಂಗಾರು ಹಿಂಗಾರು ಮಾಡಿಕೇಸಿ ಈಗ ಒಂದು ಮಾಡಿ ಎರಡು ದಿನ ಮಾಡಿಕೇಸಿ ರೈತರೆಲ್ಲ ಮಕ್ಕೊಂದು ಹೋದ ವರ್ಷ ನೋಡ್ರಿ ಲಾರಿ ಗಟ್ಲೆ ಲಾರಿ ಶಾರ್ಟೇಜ್ ಅಂದರು, ಮತ್ತೆ ಓಕೆ ಅಂದರು, ಮತ್ತೆ ಟ್ಯಾಕ್ಟ್ರಿಗಳು ಎರಡೆರಡು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರ್ ತಬ್ಬಿ ಕೇಸಿ ಮೂರೊಂದು ಮೂರು ದಿನ ನಾಲ್ಕು ದಿನ ಮಕ್ಕೊಂದಿರ. ಈಗ ಸಂಪೂರ್ಣವಾಗಿ ಇದಕ್ಕೆಲ್ಲ ಅಧಿಕಾರಿಗಳು ಶಾಮಿಲಾಗಿದ್ದಾರೆ ಸರ್. ಈಗ ರೈತರಿಗೆ ಬೆನ್ನೆಲ್ಲ ಬಂತಾರೆ, ರೈತರನ್ನು ಬೆನ್ನು ಮುರಿಯುವಂಥ ಅಧಿಕಾರಿಗಳೇ ಕಾರಣ, ರಾಜಕಾರಣಿಗಳು, ಅಧಿಕಾರಿಗಳು. ಇದಕ್ಕೆಲ್ಲ ಕಡಿವಾಣ ಹಾಕ್ಬೇಕಂದ್ರೆ ಅಂತ ನಮಗೆ ಹಿಂಗಾರು ಮುಂಗಾರು ಚಾಲು ಮಾಡಬೇಕು. ಚಾಲು ಮಾಡ್ಕೇಸಿ ರೈತರಿಗೆ ಜೋಳ ಬೆಳೆದಂಥ ರೈತರಿಗೆ ಸಂಪೂರ್ಣವಾಗಿ ಏನು ಒಂದು ಚೀಲ ಬೆಳೆ, ಎರಡು ಚೀಲ ಬೆಳೆ, ಕ್ವಿಂಟಲ್ ಬೆಳೆ ಏನಪ್ಪ ಅದು ಇಂಚೆ ಅಂತ ನಿಗದಿ ಮಾಡೋದು ಬೇಡ. ನಾವು ಹೇಳುವಂಥ ಅಧಿಕಾರಿಗಳಿಗೆ ಹೇಳುವಂಥ ಮಾತುಗಳು ಏನಂದರೆ ನೋಡ್ರಿ, ಜಿಲ್ಲಾಧಿಕಾರಿಗಳಿಗೂ, ಎ ಸಿಗೂ, ತಹಸೀಲ್ದಾರಿಗಳು ತಹಸೀಲ್ದಾರಿಗೂ, ಇಲ್ಲಿಯ ಸ್ಥಳೀಯ ಶಾಸಕರಿಗೂ ಹಾಗೂ ಇಲ್ಲಿರುವಂಥ ಸ್ಥಳೀಯ ಸಚಿವರಿಗೂ ನೋಡಿ ಸ್ವಾಮಿ, ಜೋಳ ಬೆಳೆದಿದ್ದೀವಿ ನಾವು ಮಾನವಿ ತಾಲೂಕಿನಾದ್ಯಂತ ಎಲ್ಲರೂ ಜೋಳ ಬೆಳೆದಾರ. ಹೋದ ವರ್ಷ ಮಾಡಿದಂಗೆ ಮಾಡಿದಂತ ರೈತರೆಲ್ಲ ಬೀದಿ ಬರ್ತಾರೆ. ಈಗ ಎರಡನೇ ಬೆಳೆ ಇಲ್ಲ. ಈಗ ನೀವು ಕೊಲ್ಲುವಂಥ ರೈತರನ್ನ ಬೆನ್ನು ಮುರಿಯುವಂಥ ಕೆಲಸ ಮಾಡಬೇಡ ಅಂತ ಕೇಸಿ ನಾವು ಈ ಪತ್ರಿಕೆ ಮುಖಾಂತರ ನಾವು ಹೇಳಿಕೆಯನ್ನು ನೀಡ್ತೇವೆ. ನೋಡ್ರಿ, ಈಗ ರೈತರು ಹೆಂಗಾದ್ರೂ ಹಾಳಾಗಿ ಹೋಗಲ್ಲ, ನಾವು ಚೆನ್ನಾಗಿದ್ರೆ ಸಾಕು, ನಮಗೆ ದುಡ್ಡು ಬಂದ್ರೆ ಸಾಕು.
ಯಾರು ಸರ್? ಹ್ಞೂ.
ಅಧಿಕಾರಿಗಳು, ಇಲ್ಲಿರುವಂಥ ಸ್ಥಳೀಯ ಶಾಸಕರು ಅಲ್ಲ ಸರ್, ಸ್ಥಳೀಯ ಶಾಸಕರು ಸರ್.
ಯಾರು ಸರ್?
ಈಗ ನೋಡ್ರಿ, ಇಲ್ಲಿರುವಂಥ ಮಾನ್ಯ ತಾಲೂಕಿರುವಂಥ ಸ್ಥಳೀಯ ಶಾಸಕರು ಸಂಪೂರ್ಣವಾಗಿ ಇದರಲ್ಲಿ ವಿಫಲರಾಗಿದ್ದಾರೆ. ಏಕೆಂದರೆ ನೋಡಿ ಸರ್, ಅಧಿಕಾರಿಗಳನ್ನ ನಿಮ್ಮನ್ನ ಟೋಲ್ ಹಾಕ್ಯಂತ ಕೇಸಿ ಭಾಷಣ ಮಾಡೋದು, ಟೋಲ್ ಹಾಕ್ಯಂತ ಕೇಸಿ ಹೋಗಿ ಓಟ್ ಕೇಳೋದಲ್ಲ. ಬಂದ್ ಕೇಸಿ ರೈತರೆಲ್ಲ ಬೀದಿ ಬಂದ್ ಕೇಸಿ ಬೀದಿ ಮಕ್ಕುವಂಥ ಕೆಲಸ ನೀವು ಮಾಡಬೇಡ್ರಿ ಏನಪ್ಪ ಅದು. ಅಧಿಕಾರಿಗಳನ್ನ ಹದ್ಬಸ್ತು ಮಾಡ್ಕೊಂತ ಕೇಸಿ ಅಧಿಕಾರಿಗಳು ಹಿಂಗಾರು ಮುಂಗಾರು ಚಾಲು ಮಾಡಿ ಕೇಸಿ ಜೋಳ ಕೇಂದ್ರನ ಈಗ ಚಾಲು ಮಾಡ್ರಿ ಸರ್. ನೋಡ್ರಿ, ಈಗ ರೈತರನ್ನೆಲ್ಲ ಸಂಪೂರ್ಣವಾಗಿ ಬೆನ್ನು ಮುರಿಬೇಕಂತ ಮಾಡ್ರಿ ಸರ್. ಮಾನ್ಯತೆಗಿರುವಂಥ ಅಧಿಕಾರಿಗಳು, ಮಾನ್ಯತೆಗಿರುವಂಥ ಶಾಸಕರು, ಮಾನ್ಯತೆಗಿರುವಂಥ ಸಚಿವರು.
ಯಾರು ಸರ್? ಹ್ಞೂ.
ನೋಡಿ ಸ್ವಾಮಿ, ನಾವೇನಕ್ಕೆ ಅಂದ್ರೆ ಜೋಳ ಬೆಳೆದಾರ ಸರ್ ರೈತರು, ಅವರಿಗೆಲ್ಲ ನೀವು ಬೆನ್ನು ಮುರಿಯುವಂಥ ಕೆಲಸ ಮಾಡಬೇಡ್ರಿ. ಒಂದು ವೇಳೆ ಇದನ್ನೇ ಇನ್ನೊಂದು ಎರಡು ಮೂರು ದಿನದಲ್ಲಿ ಮಾಡಿಲ್ಲ ಅಂದ್ರೆ ಅಂತಕ್ಕ ನಾವು ರಸ್ತೆ ರೋಕ ಮಾಡುವಂಥ ಉಗ್ರವಾದ ರಸ್ತೆ, ಎಲ್ಲರೂ ರೈತರು ಸೇರಿಕೊಂಡು ಉಗ್ರವಾದ ರಸ್ತೆ ರೋಕವನ್ನು ಮಾಡ್ತೇವೆ ಅಂತ.
ವರದಿ ಶಫೀಕ್ ಹುಸೇನ್, ಮಾನವಿ.
ಮೆಂಡು news network, ಸತ್ಯದ ಕನ್ನಡಿ.